ಪಂಚತಂತ್ರ.
ಪಂಚಂಚ.
ಟೇಲ್ಸ್.
ಸಿಂಬು ಮತ್ತೇಳು ಪಂಚತಂತ್ರ.
ಪಂಚತಂತ್ರ.
ಹಾಂ, ಇವಾಗ ಕರೆಕ್ಟಾಗಿ ಹೇಳ್ದ.
ಅಯ್ಯೋ ನನ್ ಸಂಬಳು, ನೀ ನನ್ ಸಂಬಳು. ಓ ನಿಮಿಷ, ಏನಾಯ್ತು ಇದಕ್ಕೆ?
ಕೆರಡು ಆಫ್ ಆಗಿದೆ ನೋಡು.
ಇಲ್ಲ, ಇದು ಓದಿದೆ ಅಲ್ವಾ? ಹಾ. ಸೊ ಫ್ರೆಂಡ್ಸ್, ಇವತ್ತು ಬಂದು ಒಂದು ಶೂಟ್ ಕೂಡ ಇದೆ ಅಕ್ಕ ಅದು. ಸೊ ನಾನು ಅವಳು ಕೂಡ ಹೋಗ್ಬೇಕು ಒಂದ್ ಸ್ವಲ್ಪ ಹೆಲ್ಪ್ ಮಾಡಕ್ಕೆ. ಅಂದ್ರೆ ಇಲ್ಲಿಂದ ಮಮ್ಮಿ ಮನೆಗೆ ಹೋಗ್ತೀನಿ, ಮಮ್ಮಿ ಮನೆಯಿಂದ ಅಕ್ಕ ಮನೆಗೆ ಹೋಗೋ ಪ್ಲಾನ್ ಇದೆ, ಬಟ್ ನನಗೆ ಗೊತ್ತಿಲ್ಲ ಹೇಗೆ ಅಂತ. ಅಕ್ಕಗೆ ಫೋನ್ ಮಾಡಿದೆ, ಅವಳ ಫೋನ್ ಬ್ಯುಸಿ ಅಂತ ಬರ್ತಿದೆ.
ಹ್ಞೂ ಹ್ಞೂ
ಇಲ್ಲಿ ಸುಮ್ಮನೆ ಯಾಕೆ ಇಷ್ಟೊಂದು ಹಾಲು ತರಕ್ ಹೋದ್ರಿ?
ಅಂದರೆ ಬರೀ ಎರಡು ಗ್ಲಾಸ್ ಕೊಡಿದ್ರೆ ಕೊಡಲ್ಲ ಹಾಲನ್ನ, ಅದಕ್ಕೋಸ್ಕರ.
ಕಾಲ್ ಲೀಟರ್ ಹಾಲು ಸ್ಟಾಪ್ ಆಯ್ತಾ ರೀ?
ಹಾಂ ಹೌದು,
ಸ್ಟಾಪ್ ಆಯ್ತಾ?
ಅದೇ ನಿನ್ನಂಥವ್ರು ಅದನ್ನೇ ಯೂಸ್ ಮಾಡಿ ಮಾಡಿ ಇದು ಮಾಡ್ತೀರ ಅಂದ್ಬಿಟ್ಟು ಗೌರ್ಮೆಂಟವ್ರು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಸೊ ಸ್ವಲ್ಪನೇ ಹಾಲು ಕಾಸ್ತಿರೋದು.
ಆ್ಯಕ್ಚುಲಿ ಒಂದು ಸ್ಟೋರಿ ಆಯಿತಾ,
ಏನ್ ಸ್ಟೋರಿ?
ಲಕ್ಷ್ಮಮ್ಮ ನನಗೋಸ್ಕರ ಸ್ಪೆಷಲ್ಲಾಗಿ ಕಬಾಬ್ ಮಾಡ್ತೀನಿ ಅಂತಂದ್ಲು
ಯಾವಾಗ
ಸಿಸ್ಟಮ್ ಮನೇಲಿ. ಎಣ್ಣೆ ಇಡ್ತೀನಿ ಅಂತ ಹೋದ್ಲು.
ಏ ರೀ, ಅದನ್ನ ರೆಕಾರ್ಡ್ ಮಾಡ್ಬೇಕಿತ್ತು ರೀ. ಅಪ್ಪ ಹೆಂಗಿತ್ತಲ್ವ ಅದು ಸೀನು, ಫುಲ್ ಬೆಂಕಿ ಗೈಸ್.
ಲೈಕ್ ಇರು ಲೆಟ್ ಇರು let me complete let me complete ಇರು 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 let me ಕಂಪ್ಲೀಟ್.
ನಿಜ ನಾ ರೆಕಾರ್ಡ್ ಮಾಡ್ಬಿಟ್ಟು ನಿಮಗೆ ತೋರಿಸಿದ್ರೆ ನೀವು ಮಗ್ ತುಂಬಾ ಉರಿ ಉರಿತಾ ಇದ್ರಿ
ಹಾಂ, ಎಣ್ಣೆ ಇಟ್ಬಿಟ್ಟು ಬಂದು ಲಕ್ಷ್ಮಮ್ಮ. ಎಣ್ಣೆ ಇಟ್ಟು ಬಂದ್ಬಿಟ್ಟು ಊರಿಗೆಲ್ಲ ಅಡ್ವೈಸು, ಅಯ್ಯೋ ಅಯ್ಯೋ ಹಂಗೆ ಮಾಡಬೇಕು ಹಂಗಿರ್ಬೇಕು, ಏನಪ್ಪ ಅಪ್ಪ ಅಪ್ಪ ಅಪ್ಪ, ಅವ್ರ ಅಕ್ಕ ತಂಗಿದ್ರು ಬೇಜಾರಾಗ್ಬಿಡ್ಬೇಕು ಅಷ್ಟು ಅಡ್ವೈಸ್ ಕೊಡ್ತಾ ಇದ್ಲು. ಎಣ್ಣೆ ಇಟ್ಬಿಟ್ಟು ಮರ್ತೋಗ್ಬಿಟ್ಟು, ಇವಾಗ ಏನು ಈ ಬಟ್ಲು ನೋಡ್ತಾ ಇದ್ರಲ್ಲ ಈ ಥರ, ಇಮ್ಯಾಜಿನ್ ಈ ಬಟ್ಲು ಬೆಂಕಿ ಅಲ್ಲಿ
ರೀ. ಒಂದ್ ನಿಮಿಷ, ಅದೇನಾಯ್ತು ಗೊತ್ತಾ ರೀ?
ಹಂಗೈತ.
ಅದು ಇಲ್ಲ ರೀ, ಅಕ್ಕ ಎಣ್ಣೆ ಇಟ್ಟಿದ್, ನಾನು ಎಣ್ಣೆ ಇಟ್ಟಿಲ್ಲ.
ಏನಾಗಿಲ್ಲ, ನೀನ್ ತಪ್ಪದು. ಹಾ ಹಾ
ನಾನು ಅವಳು ಕಬಾಬ್ ಮಾಡ್ತಾಳೆ ಅಂತ, ಇವಾಗ ಎಣ್ಣೆ ಇಟ್ಟವಳಲ್ಲ ಕಬಾಬು ಅವಳೇ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೆ.
ಹಾ ಇಲ್ಲ, ನೀನ್ ಹೇಳಿದೇನು ನೀನ್ ಹೇಳಿದೇನೋ ನೀನ್ ಕಬಾಬ್ ಮಾಡ್ತೀನಿ.
ಆಮೇಲೆ ನಾನು ಮರ್ತು ಬಿಟ್ಟೆ, ಅದಕ್ಕೆ ಬೆಂಕಿ ಹಂಗ್ ಹತ್ಕೋತು.
ಯಾಕೆ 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 ಹಾ ಏನ್ ಮರ್ತು ಬಿಟ್ಟೆ ಅಲ್ಲ, ಅದು ಕೊಡಿಲ್ಲ ಕೊಡಿ ಬಂದು ಕೊಡಿಲ್ಲ. ಇಲ್ಲ ಬೆಂಕಿ ಇದು ಯಾಕಮ್ಮ ಹಂಗ್ ಮಾಡ್ದೆ ಅಂತ ಕೇಳಿದ್ರೆ, ಏನ್ ಸುಮ್ನೆ ಸರಿ ಸುಮ್ನೆ ಇರ್ಬೇಕು ತಾನೆ, ಬೇರೆಯವ್ರಿಗೆಲ್ಲ ಬೈಯೋದು ತಪ್ಪು ಮಾಡ್ಬಿಟ್ಟು.
ಏ ಎಣ್ಣೆ ಇಟ್ಟವ್ರು ಜವಾಬ್ದಾರಿಯಾಗಿರ್ಬೇಕು ರೀ.
ಆ ಕಬಾಬ್ ಮಾಡ್ತೀನಿ ಯಾರು ಹೋಗಿದ್ ಫಸ್ಟು? ಸರಿ ಎಣ್ಣೆ ಇಡು ಅಂತ ಯಾರು ಹೇಳಿದ್ ಸಿಸ್ಟರ್ಗೆ? ಅದೇ ಹೇಳು.
ನಾನು ಎಣ್ಣೆ ಇಡು ಅಂದ್ರೆ ಕಬಾಬು ಮಾಡು ಅಂತಾನೆ ಅರ್ಥ
ಮತ್ತೆ ಯಾರು ನೋಡ್ಕೊಬೇಕು? ಆ ಯಾ ಯಾರು ಹೇಳಿದ್? ಯಾವ ಊರಲ್ಲಿ? ಯಾವ ಊರಲ್ಲಿ?
ನಮ್ಮೂರಲ್ಲಿ.
ಹೌದು.
ಏನ್ ಬೇಕು ಮೊಟ್ಟೆ? ಇವತ್ತು ಸೋಮವಾರ ಕಣೋ.
ಏ ಕೊಡು ಪರವಾಗಿಲ್ಲ, ಮಕ್ಳಿಗೇನು ಮಕ್ಳಿಗೇನು ಸೋಮವಾರ ಭಾನುವಾರ ಅನ್ಕೊಂಡು ಬೇರೆ ಟೈಮಲ್ಲಿ ಕೊಡ್ತೇ ಇಲ್ಲ ತಾನೆ?
ಏ ಸೋಮವಾರ ರೀ,
ಹಾಂ
ಬೇರೆ ಟೈಮ್ ಕೊಡಲ್ವಾ? ಏನ್ ಅಂತೀರ ರೀ? ಬಾ ಬಾ ಅಮ್ಮ, ನಿಂಗೆ ಅಪ್ಪ ನಿಂಗೆ ವಾಕ್ ಕರ್ಕೊಂಡು ಹೋಗಿ.
ಬರೋಣ, ಆಚೆ ಮೊಟ್ಟೆ ಕೊಡಿಸ್ತೇನೆ.
ಮಾಡ್ಗಿಡಿರ ರೀ, ನಾನು ಇಷ್ಟು ಕಂಟ್ರೋಲ್. ಸೋಮವಾರ ಶನಿವಾರ ಯಾವುದೇ ಕಾರಣಕ್ಕೂ ಕೊಡಲ್ಲ, because ಶನಿವಾರ ಬಂದು ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ, ಸೋಮವಾರನು ಶಿವಂದಲ್ವಾ, ಕೊಡಲ್ಲ ಯಾರು.
ಹ್ಞೂ
ನಮ್ಮ ಇಡೀ ಜಗತ್ನಲ್ಲಿ ಯಾರು ಕೊಡಲ್ಲ.
ಶಿವ ಬಂದು ಹೇಳಿದ್ರಾ ತಿನ್ಬೇಡ ಅಂತ? ಶಿವ್ ದೇವ್ರು ಹೆಂಗೆ ಗೊತ್ತಾ, ಇದಿರೋದೇ ನೋಡಪ್ಪ, ಎಂಜಾಯ್ ಮಾಡಿ ಲೈಫ್ನ, ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಮಾಡಿ, ಚೆನ್ನಾಗಿ ಬದುಕಿ ಅಂತ. ಅದು ಬಿಟ್ಬಿಟ್ಟು ಎಲ್ಲರೂ ಹೆಂಗೆ ಗೊತ್ತಾ, ನಂಗೆ ಅದು ಬೇಕು, ಇದು ಬೇಕು, ಹಂಗೆ ಬೇಕು, ಹಿಂಗೆ ಬೇಕು, ಚಿಕ್ಕ ಮನೇಲಿ ದೊಡ್ಡ ಮನೆ ಬೇಕು, ಕ ಕೈ ಕಾಲಿದ್ರೆ ವಾಚ್ ಬೇಕು ಅನ್ನೋದು, ಚಿಕ್ಕ ಮೊಬೈಲ್ ದೊಡ್ಡ ಮೊಬೈಲ್ ಬೇಕು ಅನ್ನೋದು.
ರೀ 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 ಒಂದ್ ನಿಮಿಷ ಒಂದ್ ನಿಮಿಷ ಫೋನ್ ಕೊಡ್ರಿ, ಒಂದ್ ನಿಮಿಷ ಫೋನ್ ಕೊಡು, ಒಂದ್ ನಿಮಿಷ ಫೋನ್ ಕೊಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ರೀ, ಹಾಲಿಟ್ಟಿರಿ ಮತ್ತೆ ಇದ ಇದಾಗುತ್ತೆ.
ಹಾಂ, ಇದೇ ಆಯಿತು. ಛೀ, ಹೋಗಿ ಸುಮ್ಮನೆ. ಸಿ, ಹೋಗಿ, don't talk to me, don't talk don't talk to me. People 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 should know your reality. ಹಾಂ, ಯಾವಾಗ ನೋಡೋದು ಇದೇ ಆಯಿತು, ಇದೇ ಆಯಿತು.
ಒಂದ್ ನಿಮಿಷ ಕೊಡ್ರಿ ರೀ, ಒಂದ್ ನಿಮಿಷ, ಸೀರಿಯಸ್ ಆಗಿ.
ಇವಾಗ ಕಾಮಿಡಿ ಹೆಂಗೆ ಗೊತ್ತಾ, ಇರಿ ಒಂದು ನಿಮಿಷ, let me complete. ಇರು, ಲೆಟ್ ಇರು. ಹೆಂಗಂದ್ರೆ ಲಕ್ಷ್ಮಮ್ಮ ವೀಡಿಯೋ ನೋಡಿರ್ತೀರ, ಮೊನ್ನೆ ಎಲ್ಲೋಗಿದ್ದು Chickpete ಗೆ, Chickpete ಗೆ ಹೋಗಿ ಮೂರು ಜನ ಬಟ್ಟೆ ತಂದಿದ್ದಾರೆ, ಆಯಿತಾ? ಇಲ್ಲ ಸ್ವಲ್ಪ ಇರು ಇರು,
ಗೈಸ್, ನನ್ನ ಹತ್ರ ಒಂದ್ ನಿಮಿಷ ಹೇಳ್ತೀನಿ, ನನ್ನ ಹತ್ರ ಆಟೋ ಚಾರ್ಜ್ ದುಡ್ಡಿಲ್ಲ. ಎಷ್ಟು ಅಕೌಂಟ್ ಅಲ್ಲಿ ಹದಿನೈದು ರೂಪಾಯಿ ಅದ್ಲ ಹದಿನಾರು ರೂಪಾಯಿನೋ ಇತ್ತು. ಏನ್ ಮಾಡ್ಲಿ ಇವಾಗ, ಆಟೋಗೂ ದುಡ್ಡಿಲ್ವಲ್ಲ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ. ಆಮೇಲೆ ಸುಮ್ನೆ ಬೇಜಾರ ಕೂತ್ಕೊಂಡಿದ್ನ. ಅರುಣ್ ಬಂದ್ಬಿಟ್ಟು ಏನಾಯ್ತು ಅಂತ ಕೇಳಿದ್ರು. ನಾನು ಫುಲ್ ಹತ್ತು ಬಿಟ್ಟೆ, ನನ್ನ ಹತ್ರ ದುಡ್ಡಿಲ್ಲ ಅಂತ. ಆಮೇಲೆ ಸರಿ ನಿಂಗೆ ಎರಡ್ ಸಾವಿರ ಕಳಿಸ್ತೀನಿ. ಅವತ್ತು ಹತ್ ಸಾವಿರ ಅಂದ್ರು, ಆಮೇಲೆ ಎರಡ್ ಸಾವಿರ ಅಂದ್ರು, ಕೊಲೆ ಕೊನೆ ಕಳ್ಸಿದ್ ಒಂದ್ ಸಾವಿರ ರೂಪಾಯಿ.
ಇಲ್ಲ ನೀನು ಐನೂರು ರೂಪಾಯಿ ಹೇಳಿದ್ದು, ಈಗ ಖುಷಿ ಪಡಬೇಕು. ಇಲ್ಲ ಅದ ಸಂಗ ಅದು ಬೇಜಾರಲ್ಲ, ಇರು ಇರು.
ಬಟ್ ಏನ್ ಗೊತ್ತಾ ಗೈಸ್, ನಂದು ಎರಡು ಅಕೌಂಟ್ ಇದೆ. ಒಂದ್ ಅಕೌಂಟ್ ಅಲ್ಲಿ ಸೇವಿಂಗ್ಸ್ ಅಂತ ಇಟ್ಟಿರ್ತೀನಿ, ಇನ್ನೊಂದ್ ಅಕೌಂಟ್ ಅಲ್ಲಿ ಖರ್ಚಿಗೆ ಅಂತ ಮಡಗಿರ್ತೀನಿ.
ಹ್ಞೂ, ಇಲ್ಲ ಕ್ವಶನ್ ಅದಲ್ಲ, ಇವಾಗ ವಿಷಯಕ್ಕೆ ಬಾ.
ಆ ಅಕೌಂಟ್ ಅಲ್ಲಿ ಖರ್ಚಿಗೋಸ್ಕರ ದುಡ್ಡು ಇರ್ಲಿಲ್ಲ. ಆಮೇಲೆ ನೀವು ಅನ್ಕೋತೀರ
ಆ ಆ ಮೂರು ಜೊತೆ ಬಟ್ಟೆ ತೊಗೊಂಡಿದ್ದಾರೆ, ಸರಿ ಎಷ್ಟಾದ್ರೂ ಆಗಲಿ, ಮೂರು ಜೊತೆ ಬಟ್ಟೆ ತೊಗೊಂಡಿದ್ದಾರೆ.
ಆರ್ನೂರು ರೂಪಾಯಿ ನನ್ ಜೊತೆ ಬಟ್ಟೆ. ಆ ಬಟ್ಟೆ ಈ ವ್ಲಾಗ್ ಅಲ್ಲೇ ತೋರಿಸ್ತೀನಿ ಗೈಸ್.
ಸರಿ, ಈ ವ್ಲಾಗಲ್ಲೇ ತೋರಿಸ್ಲಿ ಆಯಿತಾ? ಅದು ಫಿಟ್ಟಿಂಗ್ ಇಲ್ಲ ಅಂದ್ಬಿಟ್ಟು ನಿನ್ನೆ ರಾತ್ರಿ ಅಮೆಝಾನ್ ಮತ್ತೆ ಪರ್ಚೇಸಿಂಗು.
ಪರ್ಚೇಸ್ ಮಾಡಿಲ್ಲ ರೀ, ಕಾರ್ಟಲ್ಲಿ ಮಡಗಿದ್ದು.
ಇಲ್ಲ
I swear ಕಾರ್ಟಲ್ಲಿ ಮಡಗಿದ್ದು.
ಇಲ್ಲ, ನಂಗೆ ಅರ್ಥ ಇದೆ ಗೊತ್ತಾ, ಡೈಲಿ ಹೊಸ ಬಟ್ಟೆ ರೂಲ್ಸ್ ಆಯ್ತಾ?
ಒಂದ್ ನಿಮಿಷ ಒಂದ್ ನಿಮಿಷ ಫೋನ್ ಕೊಡು ನನ್ಗೆ.
ಹಾಂ ಹ್ಞೂ ಹ್ಞೂ
ನಾನು ಏ ಹಾಲು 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 ರೀ, ಹಾಲು, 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 ಹಾಲು.
ಹ್ಞೂ ಹಾಂ ಹ್ಞೂ
ಹಾ ರೀ, ನೀವು ನಾನು ಆರ್ನೂರು ರೂಪಾಯಿ ಬಟ್ಟೆ ತಗೋತೀನಿ ಅಂತ ನಿಮ್ಗೆ ಇಷ್ಟೊಂದು ಬೇಜಾರಾಕಿ ಜಲಸ್ ಫೀಲ್ ಆಗ್ತೈತಲ್ಲ ನಿಮ್ಮ ಅಜ್ಜಿ.
ಹ್ಞೂ ಹ್ಞೂ
ನೀವು ಮೂವತ್ತು ಸಾವಿರ ರೂಪಾಯಿದು ವಾಚ್ ಬುಕ್ ಮಾಡಿದ್ದೀರಾ.
ಕರೆಕ್ಟ್ ಮಾಡಿದ್ದೀನಿ. ಹಾಂ, let ಇರು ಇರು let me complete let me complete let me complete ಇರು.
ಮೂವತ್ತು ಸಾವಿರ ರೂಪಾಯಿ watch book ಮಾಡಿ ಗೈಸ್, ನನ್ನ ಕೃಷ್ಣಮೂರ್ತಿ ಇದ್ದಾರಲ್ಲ, ಮೂವತ್ ಸಾವಿರ ರೂಪಾಯಿ ಐವತ್ ಸಾವಿರ ರೂಪಾಯಿ ವಾಚ್ ಅದು ಆಫರ್ ಅಂತ ಮೂವತ್ ಸಾವಿರ ರೂಪಾಯಿಗೆ ಯಾವ್ದೋ ಐಫೋನ್ ವಾಚ್ ನ ಬುಕ್ ಮಾಡಿದ್ದಾರೆ.
ಹಾಂ,
ಲಕ್ಷ್ಮಿ ನಾನು ಮಾಡ್ಲಾ ಅಂತ ಕೇಳಿದ್ರು. ಯಪ್ಪ ಕೃಷ್ಣಮೂರ್ತಿ, ನಿನ್ ದುಡ್ಡು ಮಾಡು ಅಥವಾ ಮಾಡ್ದಲೇ ಬಿಡು ಅಂತ.
ಏಯ್ ಮಾಡಿ ಈಜಿ ಅಪ್ಪ, ಸುಳ್ಳು ಸುಳ್ಳು, ಹಂಗೆ ಸುಳ್ಳು ಹಂಗೆ ಸುಳ್ಳು.
ಒಂದ್ ನಿಮಿಷ, ನಿನ್ಗೆ ಹೇಳ್ದೆ ಮಾಡ್ಲಾ ಅಂತ, ನಿನ್ನಿಷ್ಟ ರೀ.
ನಾನು ಕೇಳಿದೆ, ನೀನೇನಂದೆ? ಬೇಡ. ಏ ಏ ಏ ಏ ಸಾಕು, ಸುಳ್ಳು ಸಾಕು ಸಾಕು, ಕೇಳ್ದು ನೋಡ.
ನಾನ್ ಬೇಡ ಅಂತ ಅಂದಿಲ್ಲ, ನಾನ್ ಬೇಡ, ನನ್ ಲಿಪ್ಸ್ಟಿಕ್ ಹೋಗುತ್ತೆ.
ಇಲ್ಲ ಇರು,
ಆರ್ನೂರು ರೂಪಾಯಿಯಲ್ಲಿ ಮೂವತ್ ಸಾವಿರ ರೂಪಾಯಿಯಲ್ಲಿ ನೀ ಇವಾಗ ಏನಾದ್ರೂ ಹೇಳುವ ಇವ್ರಿಗೆ ಏನ್ ಗೊತ್ತಾ, ನನ್ waste.
ಇಲ್ಲ let me complete, let me ಇರು ಇರು ಇರು, let me complete. Shanti Shanti. Last three years ಅಲ್ಲಿ Last three years ಅಲ್ಲಿ ನೋಡಿ, ಲಕ್ಷ್ಮಣ ವಿಡಿಯೋ ಮಾಡ್ತಾ ಫೋನು, ಆ ಫೋನ್ ಕೊಡ್ಸಿರೋದು ನಾನು, ಆಯ್ತಾ?
God bless you God bless you.
ಆಮೇಲೆ ಇ- ಇರು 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 ಶಾಂತಿ ಶಾಂತಿ.
ಆ ಫೋನಿಂದಾನೇ ನಾನು ನಾನು ವಿಡಿಯೋ ಮಾಡ್ತಿದ್ದು.
ನಾನು ಯಾವತ್ತ ಯಾವತ್ತಾರು ಒಂದಿನ ಲಕ್ಷ್ಮಣ ಬಂದು ಅರುಣ್ ಅವರು ನಿಮಗೆ ಕೊಡ್ತೀನಿ ಅಂತಂದಿದಾರ? ಜಾಸ್ತಿ ಬೇಡ, ಸಾವಿರದ ಇನ್ನೂರು ರೂಪಾಯಿ ವಾಚ್ ಕೇಳಿದೆ, ಕೇಳಿ ಮೂರು ತಿಂಗಳಾಯ್ತು. ಹಾ, ಬಟ್ಟೆ ತಗೊಳಕ್ಕಾಗತ್ತೆ, ಅದೇ ವಾಚ್ ಕೊಡ್ಸಕ್ಕಾಗಲ್ಲ ಗಂಡನ್ಗೆ.
ನನ್ಗಂತ ಈ ಟೀ ಶರ್ಟ್ ಕೊಡ್ಸಿದ್ದು ನಾನೇನೆ.
ಅದೇ ನೂರು ರೂಪಾಯಿ ಶರ್ಟು.
ಈ ಟ್ರ್ಯಾಕ್ ಈ ಟ್ರ್ಯಾಕ್ ಪ್ಯಾಂಟ್ ನಾನು ಕೊಡ್ಸಿಲ್ಲ ಬಿಡಿ, ಟೀ ಶರ್ಟ್ ನಾನೇ ಕೊಡ್ಸಿದ್ದು.
ಇಲ್ಲ, ನಂಗೆ ಆನ್ಸರ್ ಮಾಡು, ನಂಗೆ ಇದು ಆನ್ಸರ್ ಮಾಡು.
ಹೇ ಏನು?
ಆರ್ನೂರು ರೂಪಾಯಿ ಕೊಟ್ಟು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ತಗೊಂಡೆ ಬಟ್ಟೆ.
ಹಾ
ಹಾ, ಸಾವಿರದ ಇನ್ನೂರು ರೂಪಾಯಿ ವಾಚ್ ಕೇಳಿದೆ ನಾನು. ಮಕ ತೋರ್ಸು.
ಏ ನಿಜ ನಿನ್ಗೆ ಒಳ್ಳೆ ಕ್ವಾಲಿಟಿ ವಾಚ್ ಕೊಡಿಸ್ಬೇಕು ಅಂತಾನೆ ನಿಜ ರೀ ರೀ I swear ನಿಮಗೆ ಒಳ್ಳೆ ಕ್ವಾಲಿಟಿ ವಾಚ್.
ಅಯ್ಯೋ ಡವ್ ಬೇಡಮ್ಮ, ಡವ್ ಬೇಡ, ಅಯ್ಯ ಡವ್ವೇ ಬೇಡಮ್ಮ. ಇಲ್ಲ ಇಲ್ಲ ಇಲ್ಲ, ಅಷ್ಟೊಂದು ಇದ್ರೆ ಇವ್ ಕೊಟ್ಟು ಮೂವತ್ತು ಸಾವಿರ ಕೊಟ್ಬಿಡೋದಕ್ಕೆ ಆಯ್ತಾ? ಹಾ, ಮತ್ತೆ ಅಯ್ಯೋ ನೋಡಮ್ಮ, ಮತ್ತೆ ಪಾಪ ಪಾಪ ಏನ್ ಬರೀ ನಾಟಕ.
ಯಪ್ಪ ತಂದೆ ಯಪ್ಪ, ಅದ್ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ರೀ. ನೀನು ಮೂವತ್ ಸಾವಿರ ರೂಪಾಯಿ ವಾಚ್ ಆದ್ರೂ ತಗೋ, ಮೂರ್ ಲಕ್ಷ ರೂಪಾಯಿ ವಾಚ್ ಆದ್ರೂ ತಗೋ, ನನಗೇನು?
ಹ್ಮ್
ನೀನ್ ಕಷ್ಟಪಟ್ಟಿದ್ದು ನಿಮ್ ಕೈ, ನಿಮ್ ವಾಚು, ನಿಮ್ ದುಡ್ಡು.
ಹ್ಮ್ ಹಾ
ಓನ ಮಗಳು. ಓಕೆ ಗೈಸ್, ಸೊ ಹೊರಡ್ತಾ ಇದೀವಿ ಇವಾಗ. ನಾನು ಅರುಣ ಲಡ್ಡು ಎಲ್ಲ ಕ್ಲೀನಿಂಗ್ ಪ್ಯಾಕಿಂಗ್ ಎಲ್ಲ ಆಯ್ತು. Let's go.
ಅದೇ
ಒಳ್ಳೆ ಕೃತಿಕಾ ಬಾಯ್ ಬಾಯ್.
ನೋಡು,
ಕೀರ್ತನೂ ಇಲ್ಲ, ಊರು ಹೋಗೋಣ, ನಿಂಗೆ ಬೋರ್ ಆಗುತ್ತೆ ಅಲ್ವಾ?
ಬ್ಯಾಗ್ನ ಕರೆಕ್ಟಾಗಿ ಎಳ್ಕೊ ಈ ಥರ ಸೈಡ್ ಕೂತ್ಕೊಂಡು.
ಅಲ್ಲ, ಸೀಟ್ ಮೇಲೆ ಹಿಂಗೆ ಕೂರಿಸ್ತೀನಿ. Thank you. Bye Krithika. Bye bye Laddu. ಏ ನನ್ನ ಮಗ ಇವತ್ತು ಹೆಂಗ್ ಕಾಣಿಸ್ತವನೆ? ಸೇಮ್ ವಿಯಾನ, ವಿಯಾನ ತರ ಕಾಣಿಸ್ತಾವನ? ಈ ಟೀ ಶರ್ಟ್ ನಾನು ಹೌಸ್ ಇಟ್ಟಿದೆ ಹಿಂದಗಡೆ, ಅರುಣ್ ಹುಡುಕ್ಬಿಟ್ಟು ಹಾಕಿದ್ರು. ಸಿಂಬಾ, ಏಯ್ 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 ಏಯ್, ಬೀಳ್ತೀಯ ಬೀಳ್ತೀಯ, ಬಾಯ್ಲಿ ಹೊಡಿಯಲ್ಲ ಬಾಯ್ಲಿ. ನನ್ನ ಮಗಳು
ಐಸ್ ಕ್ರೀಮ್, ಐಸ್ ಕ್ರೀಮ್ ತಗೊಂಬಂಗ್ ಐಸ್ ಕ್ರೀಮ್.
ಹಿಂಗ್ ಕೊಡಲ್ಲ, ಲಡ್ಡು ಮಾತ್ರ.
Okay ready? Simbu, best of Panchatantra
<laughs> Simbu ಮತ್ತೇಳು ಪಂಚತಂತ್ರ.
tales. ಹಾ, ಇವಾಗ ಕರೆಕ್ಟಾಗಿ ಹೇಳ್ದ.
ಅಯ್ಯೋ ನನ್ ಸಂಬಳು, ನೀ ನನ್ ಸಂಬಳು.
First one, the greedy jackal. The greedy jackal. Once upon a time there lived a lazy jackal.
Tiger.
One day he saw a hunter taking aim
One day, eight, and then that, him.
at a wild boar.
ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯ. ಸಿಂಬಾ ನೀನ್ ಚಡ್ಡಿ ಹಾಕೊಳ್ಳೋ, ಎಲ್ರು ಕಾಮೆಂಟ್ ಮಾಡ್ತಾರೋ ಸಿಂಬಾ ನೀನ್ ಚಡ್ಡಿ ಹಾಕಲ್ಲ ಚಡ್ಡಿ ಹಾಕಲ್ಲ ಅಂತ. ಗೈಸ್, ಅಕ್ಕ ಮನೆಗೆ ಬರೋ ಮೇನ್ ರೀಸನ್ ಶೂಟ್ ಅಂತೂ ಆಬ್ವಿಯಸ್ಲಿ ಇದೆ, ಬಟ್ ಅದು ಯಾಕೋ ಗೊತ್ತಿಲ್ಲ ಇವಾಗ ಏನಾಗುತ್ತೆ ಅಂತ. ಎನಿವೇಸ್ ಅದ್ರ ಬಗ್ಗೆ ಮಾತಾಡೋದು ಬೇಡ. ಚಿಕ್ಕಿನ ಉಂಡೆ ಗೈಸ್, ಪ್ರತಿ ವರ್ಷ ಅಕ್ಕ ಚಿಕ್ಕಿನ ಉಂಡೆ ತರ್ತಾಳೆ. ಅಂಡ್ ನಾವು ಪ್ರತಿ ವರ್ಷನೂ ಹೇಳಿ ಕಳಿಸ್ತೀವಿ ಸ್ವಲ್ಪ ಜಾಸ್ತಿ ತಗೊಂಡ್ಬಾ ಜಾಸ್ತಿ ತಗೊಂಬಾ ಅಂತ. ಅಂಡ್ ಹ್ಯಾಸ್ ಯೂಶುವಲ್ ನೀವು ಕಂಜೂಸ್ ತರ ಇಷ್ಟೇ ಇಷ್ಟ. ಅಕ್ಕ ಏನೇ ಇಷ್ಟೇ ಇಷ್ಟ ತಂದಿದ್ಯಲ್ಲ ಅಕ್ಕ ಚಿಕ್ಕಿನ ಉಂಡೆಯಾ? ಹ್ಮ್ ಸಕ್ಕತ್ತಾಗಿದೆ, ಮಸ್ತಾಗಿದೆ ಕಣೆ ಅಕ್ಕ. ಸ್ವಲ್ಪ ಜಾಸ್ತಿ ತರ್ಬೇಕು ತಾನೆ?
इतना पैसा में इतने ही मिले।
ಲಕ್ಷಿ ತಗೋ ಮಗ್ನೆ.
ಇಲ್ಲ ಇಲ್ಲ
ಲಕ್ಷಿ ಒಂದ್ ಸ್ವಲ್ಪ ಕುಡಿ, ಜಾಸ್ತಿ ಬೇಡ ನೋಡು, ಸ್ವಲ್ಪನೇ ಹಾಕಿರೋದು.
ಇಲ್ಲ ಇಲ್ಲ.
ಲಡ್ಡು ನೀನ್ ಕುಡಿತೀಯಾ?
ಇಲ್ಲ ಅಂದು
ಅದಿಂದ ಔಷಧಿ. ಏಯ್ ಕುಡಿಬಾರ್ದು ಕಣೋದು, ಕೊಡೋ ಇಲ್ಲಿ. ಏಯ್ ಲಕ್ಷಿ, ನೀನ್ ಇವಾಗ ಇದನ್ನ ಕುಡ್ದಿಲ್ಲ ಅಂದ್ರೆ ಅಪ್ಪ ಬಂದ್ಮೇಲೆ ಇಂಜೆಕ್ಷನ್ ಹಾಕಿಸ್ತೆ. ಏನನ್ನ ಕ್ರಿಕೆಟ್ ಆಡೋಣವಾ? ಅಣ್ಣಂಗೆ ಹೇಳಿ ಔಷಧಿ ಕುಡಿ ಅಬ್ಬಣ್ಣ ಅಂತ ಹೇಳು. ಏನ್ ಸಿಂಬಾ? ಸಿಂಬ ಏನೇ
ಔಷಧಿ ಕುಡಿ, ಜ್ವರ ಹೋಗುತ್ತೆ ಅಂತ ಹೇಳ್ದ.
ಸಿಂಬ ಏನಂತ ಹೇಳು? ಸಿಂಬಿ ಔಷಧಿ ಎಂತ ಕುಡಿಬೇಕು?
ಏನು?
Hi guys, welcome back. And ಈ ವ್ಲಾಗ್ ನಾನು ಆಲ್ಮೋಸ್ಟ್ ಒಂದು ಸ್ವಲ್ಪ ದಿವಸ ಆದ್ಮೇಲೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಡ್ ಗೈಸ್ ಇಲ್ಲಿ ನೋಡಬಹುದು ಒಂದಷ್ಟು ಜೊತೆ ಬಟ್ಟೆ ತಗೊಂಡಿದ್ದೀನಿ. ಸೊ ಈ ಬಟ್ಟೆ ಎಲ್ಲ ನಾನು ತಗೊಂಡಿದ್ದು Chickpete ಇಂದ. ಆ ಒಂದು ಬಟ್ಟೆ ಗೈಸ್, ಇದು ಒಂದು ಬಟ್ಟೆ ಬಂದು ಆರ್ನೂರು ರೂಪಾಯಿ. ಅಂದ್ರೆ ಒಂದು ಸೆಟ್ ಫುಲ್ ಬಂದು ಆರ್ನೂರು ರೂಪಾಯಿ. ಮಾಮೂಲಿ ಟಾಪು, ಪ್ಯಾಂಟು ಹಾಗೂ ದುಪ್ಪಟ್ಟ ಈ ತರ ಒಂದು ಸೆಟ್ ಬಂದು ಆರ್ನೂರು ರೂಪಾಯಿ. ತುಂಬಾ ಅಂದ್ರೆ ಆಸಮ್ ಅಂತ ಆಸಮ್ ಅಂತಾನು ಹೇಳ್ಬೋದು ಗೈಸ್, ಪರವಾಗಿಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗೇ ಇದೆ. ಈ ತರ ಸಿಂಪಲ್ ಎಲ್ಲಾದ್ರೂ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, shopping ಹೋಗ್ಬೇಕು, ಫ್ರೆಂಡ್ಸ್ ನ ಮೀಟ್ ಮಾಡಕ್ ಹೋಗ್ಬೇಕು, ಅಥವಾ ಆಫೀಸ್ ಅಥವಾ ಕಾಲೇಜ್ ಹೋಗ್ಬೇಕು, ಇಲ್ಲ ಅಂತ ಅಂದ್ರೆ ಸಿಂಪಲ್ ನೆಂಟರು ಮನೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ I guess ಒಂದು ಬೆಸ್ಟ್ ಡ್ರೆಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಸಿಂಪಲ್ ಆಗಿದೆ, ಬಟ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಗೈಸ್. ಸಿಂಪಲ್ ಯೆಟ್ ಎಲಿಗೆಂಟ್ ಹೇಳ್ತೀವಲ್ಲ, ಆ ರೀತಿ ಕಾಣಿಸುತ್ತೆ. ನೋಡ್ಬೋದು ಇದು ಡ್ರೆಸ್ಸು. ಇದು ಬಂದು ಒಂಥರ green colour dress guys. And ಈ ತರ ತ್ರೀ ಫೋರ್ತ್ ಸ್ಲೀವ್ಸ್ ಬಂದಿದೆ. ಸ್ಲೀವ್ಸ್ಗೆ ಈ ತರ ಸಿಂಪಲ್ ಆಗಿ ಈ ತರ ಬಾರ್ಡರ್ ಅಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಅಂಡ್ ನೆಕ್ ನೋಡ್ಬೋದು ಈ ರೀತಿ ಇದೆ. ಅಂಡ್ ಲೈಕ್ ಇಡೀ ಆಲ್ಮೋಸ್ಟ್ ಡ್ರೆಸ್ ಫುಲ್ ಅಲ್ಲ, ಈ ತರ ಒಂಥರ ಸ್ಟೋನ್ ತರ ವರ್ಕ್ ನ ಕೊಟ್ಟಿದ್ದಾರೆ. ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಅಂಡ್ ಬಾರ್ಡರ್ ನೋಡಿದ್ರೆ ಈ ತರ ಇದೆ ನೋಡಿ.
ನೋಡಿ ಗೈಸ್, ಬಾರ್ಡರ್ ನೋಡಿದ್ರೆ ಈ ತರ ಸಿಂಪಲ್ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದು ಒಂದ್ ಡ್ರೆಸ್ಸು. ಸೊ ಈ ತರ ಒಂದ್ ಸೆಟ್ ಡ್ರೆಸ್ ಬಂದು ಆರ್ನೂರು ರೂಪಾಯಿ. ಅಂಡ್ ನೀವು ನನಗೆ ಅಡ್ರೆಸ್ ಕೇಳ್ತಾರೆ, ಲಕ್ಷ್ಮಿ ಅಡ್ರೆಸ್ ಕರೆಕ್ಟ್ ಆಗಿ ಹೇಳಿ ಅಂತ. ಹಾನೆಸ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ಇದು ಒಂದು ಆತರ ಅಂಗಡಿ ಅಂಗಡಿನೇ, ಬಟ್ ಒಂಥರ ಚಿಕ್ಕ ಅಂಗಡಿ ಇರುತ್ತಲ್ಲ ಆ ತರ ಆ ತರ ಗೈಸ್. ಸೊ ಎಕ್ಸಾಕ್ಟ್ ಆಗಿ ಅಡ್ರೆಸ್ ನಂಗೆ ಗೊತ್ತಿಲ್ಲ, ಬಟ್ Chickpete ಲೇನೆ ಇದು ರೋಡ್ ಸೈಡ್ ಮಾರ್ತಾರಲ್ಲ, ಸೊ ಅಲ್ಲಿ ತಗೊಂಡಿರೋದು ನಾನು. ಅಂಡ್ ಇದ್ರ ದುಪ್ಪಟ್ಟ ತುಂಬಾನೇ ಚೆನ್ನಾಗಿದೆ, ಲೈಕ್ ಸಿಂಪಲ್ ಆಗಿದೆ ಬಟ್ ತುಂಬಾನೇ ದೊಡ್ಡದಾಗಿ ಕೊಟ್ಟಿದ್ದಾರೆ ಗೈಸ್ ದುಪ್ಪಟ್ಟನ. ನಾನು ಈ ದುಪ್ಪಟ್ಟನ ಫುಲ್ ರಿಮೂವ್ ಮಾಡ್ತಾ ಇಲ್ಲ because simple ಇದೆ, ಫುಲ್ ಪ್ಲೈನ್ ಅಲ್ವಾ, ಸೊ ಏನೂ ಇಲ್ಲ. ಬಾರ್ಡರ್ ಮಾತ್ರ ಈ ರೀತಿ ಕೊಟ್ಟಿದ್ದಾರೆ ನೋಡಿ, ಸರಿನಾ? ಸೊ ದುಪ್ಪಟ್ಟ ಈ ಕಲರ್ ಸ್ವಲ್ಪ ಡಾರ್ಕ್ ಕಲರ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಪ್ಯಾಂಟ್ ಬಂದು ಗೈಸ್ ಈ ತರ ಪೆನ್ಸಿಲ್ ಕಟ್ ಪ್ಯಾಂಟ್ ನ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಬಾರ್ಡರ್ ಅಲ್ಲಿ ಈ ತರ ಕೊಟ್ಟಿದ್ದಾರೆ, ಓಕೆನಾ? ಸೊ ಇದೊಂದಾಯ್ತು. ಅಂಡ್ ನೆಕ್ಸ್ಟ್ ಬಂದು ಈ ತರ purple colour dress, dark purple ಹೇಳ್ತೀವಲ್ಲ, ಸೊ ಆ ತರ ಡ್ರೆಸ್ ನ ತಗೊಂಡಿದೀನಿ. ನೋಡ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇನ್ಫ್ಯಾಕ್ಟ್ ಈ ಡ್ರೆಸ್ ನಾವು ನೈಟ್ ಎಲ್ಲಾದ್ರೂ ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ ಇದ್ರೆ ಅಲ್ಲೂ ಕೂಡ ಹಾಕೊಂಡು ಹೋಗ್ಬೋದು, because ಕಲರೇ ತುಂಬಾನೇ ಗ್ರ್ಯಾಂಡ್ ಆಗಿ ಡಾರ್ಕ್ ಆಗಿದೆಯಲ್ಲ, ಇದಕ್ಕೆ ನಾವು ಒಂದು ದೊಡ್ಡ ಇಯರಿಂಗ್ಸ್ ಎಲ್ಲ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಲೈಕ್ ಲುಕ್ ಬರುತ್ತೆ. ಇದು ನೋಡಕ್ಕೆ ಸಿಂಪಲ್ ಆಗಿ ಕಾಣಿಸ್ಬೋದು, ಬಟ್ ಹಾಕೊಂಡ್ರೆ ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಗೈಸ್. ಸೊ ನೋಡ್ಬೋದು, ಇದಕ್ಕೆ ಲೈಕ್ ಗ್ರೀನ್ ಕಲರ್ ಡ್ರೆಸ್ಗೆ ಇಡೀ ವರ್ಕ್ ಅಂದ್ರೆ ಇಡೀ ಡ್ರೆಸ್ ಎಲ್ಲ ವರ್ಕ್ ಅಲ್ಲಿ ಕೊಟ್ಟಿದ್ರು, ಬಟ್ ಇದಕ್ಕೆ ಫುಲ್ ಪ್ಲೇನ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಮಾಮೂಲಿ ಡಿಸೈನ್ ಕೊಟ್ಟಿದ್ದಾರೆ, ಮತ್ತೆ ಬಾರ್ಡರ್ ಇದೆ ಗೈಸ್, ಬಟ್ ಇಲ್ಲೆಲ್ಲ ಫುಲ್ ಖಾಲಿ ಇದೆ ನೋಡಿ, ಫುಲ್ ಪ್ಲೇನ್ ಕೊಟ್ಟಿದ್ದಾರೆ. ಬಟ್ ಇದೇ ಒಂಥರ ಗ್ರ್ಯಾಂಡ್ ಲುಕ್ ನಿಮ್ಗೆ ಕೊಡುತ್ತೆ. ಸೊ ಇದು ಬಂದು ಇನ್ನೊಂದು ಡ್ರೆಸ್ಸು. ಅಂಡ್ ಮಾಮೂಲಿ ಸ್ಲೀವ್ಸ್ಗೆ ಈ ತರ ಬಾರ್ಡರ್ನ ಕೊಟ್ಟಿದ್ದಾರೆ. ಅಂಡ್ ಕೆಳಗಡೆ ಕಾಣಿಸ್ತೈತಾ? ಸೊ ಇದು ಇನ್ನೊಂದು ಡ್ರೆಸ್ಸು. ಸಿಂಪಲ್ ಆಗಿ, ಸಿಂಪಲ್ ಅಲ್ಲ, ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸ್ತೈತೆ. ಅಂಡ್ ದುಪಟ್ಟ ಈ ತರ ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಈ ತರ ಒಂದು ದುಪಟ್ಟ, ದುಪಟ್ಟ ಕೂಡ ಪ್ಲೇನ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಇದಕ್ಕೆ ಪ್ಯಾಂಟ್ ಬಂದು ಮಾಮೂಲಿ ಪೆನ್ಸಿಲ್ ಕಟ್ ಪ್ಯಾಂಟೇನೆ, ಬಟ್ ಈ ತರ ಬಾರ್ಡರ್ ಬಂದು ಈ ತರ ಅಂಡ್ ಈ ತರ ಎಲಾಸ್ಟಿಕ್ ಇದೆ. ಸೊ ಟೈಟ್ ಲೂಸ್ ಎಲ್ಲ ಅಕಾರ್ಡಿಂಗ್ಲಿ ಮಾಡ್ಕೋಬಹುದು. ಅಂಡ್ ಸೈಜ್ ಬಂದು ಗೈಸ್, ನಾನು ಎಲ್ ಸೈಜ್ ತಗೋಬೇಕಿತ್ತು, ಬಟ್ ಎಲ್ ಸೈಜ್ ಬಂದು ನೋಡೋಕೆ ತುಂಬಾನೇ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಎಕ್ಸೆಲ್ ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ನನಗೆ ಮೀಡಿಯಂ ಸೈಜ್ ಅಲ್ಲಿ ಬೇಕಿತ್ತು. ಮೀಡಿಯಂ ಸೈಜ್ ಅಂದ್ರೆ ಎಂ ಅಲ್ಲ, ಬಟ್ ಎಕ್ಸೆಲ್ ಎಲ್ ಗಿಂತ ಮಧ್ಯಗಿರೋ ಸೈಜ್ ಬೇಕಿತ್ತು. ಬಟ್ ಅದ್ ನಂಗೆ ಸಿಕ್ಕಿಲ್ಲ ಆಬ್ವಿಯಸ್ಲಿ, ಆ ಥರ ಸೈಜ್ ಎಲ್ಲ ಹಾಕೋತೀನಿ. ಅದಕ್ಕೆ ನಾನು ಎಕ್ಸೆಲ್ ತಗೊಂಡೆ. ಬಟ್ ಮನೆಗೆ ಬಂದ್ಮೇಲೆ ಟ್ರೈ ಮಾಡಿದ್ರೆ ಎಕ್ಸೆಲ್ ಸಿಕ್ಕಾಪಟ್ಟೆ ಲೂಸ್ ಆಗ್ತಿದೆ. ನಾನು ಎಲ್ ಸೈಜ್ ತಗೊಂಡ್ರೆ ಪರ್ಫೆಕ್ಟ್ ಆಗಿ ಆಗೋದೇನೋ. If in case ನೀವು ನನ್ನ ತರ ಪರ್ಸನಾಲಿಟಿ ಇದ್ರೆ ನೀವು ಎಲ್ ಸೈಜ್ಗೆ ಹೋಗಿ. ನಾನು ಅಮೆಝಾನ್ ಮಿಂಟ್ರಲ್ಲಿ shopping ಮಾಡ್ಬೇಕಾದ್ರೆ ಅವಾಗ ಎಂ ಸೈಜ್ ತಗೋತೀನಿ, ಬಟ್ ಆಚೆ ಈ ರೀತಿ shopping ಮಾಡ್ಬೇಕಾದ್ರೆ ಎಲ್ ಸೈಜ್ ನ ಪ್ರಿಫರ್ ಮಾಡ್ತೀನಿ, because alteration ಕೂಡ ಮಾಡಿಸ್ಬೋದಲ್ವಾ ಅಂತ. ಎನಿವೇಸ್, ಅಂಡ್ ನೆಕ್ಸ್ಟ್ ಬಂದು ಈ ತರ ಒಂದು ಕಲರ್, ಇದು ಒಂದು pastel green type colour. So design ನಿಮ್ಗೆ ಆಲ್ಮೋಸ್ಟ್ ಸೇಮ್ ಅಲ್ಲ, ಬಟ್ ಸೇಮ್ ಅನಿಸ್ಬೋದು, because ಎಲ್ಲದಕ್ಕೂ ಈ ತರ ತ್ರೀ ಫೋರ್ತ್ ಸ್ಲೀವ್ಸ್ ನ ಕೊಟ್ಟಿದ್ರಲ್ವಾ. ಸೊ ಏನು ಎಲ್ಲ ಸೇಮ್ ಆಗಿದೆ ತರ ಅನ್ಸ್ಬೋದು, ಬಟ್ ಎಲ್ಲಾನು ಡಿಫ್ರೆಂಟ್ ಆಗಿದೆ, ಕಲರ್ಸ್ ಡಿಫ್ರೆಂಟ್ ಆಗಿದೆ, ಇದ್ರಲ್ಲಿ ಕೊಟ್ಟಿರೋ ವರ್ಕ್ ಅಂದ್ರೆ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ. ಸೊ ನೋಡ್ಬೋದು ಗೈಸ್, ಇದು ಬಂದು ಇನ್ ಒನ್ ಡ್ರೆಸ್ಸು, ಸಿಂಪಲ್ ಆಗಿ ಚೆನ್ನಾಗಿದೆ ಅಲ್ವಾ? ಬಟ್ ನಾನೆಲ್ಲ ಆಲ್ಟ್ರೇಷನ್ ಮಾಡಿಸ್ಕೋಬೇಕು. ಆ್ಯಂಡ್ ಇದಕ್ಕೆ ಬಂದು ಈ ತರ ಒಂದು ಪ್ಯಾಂಟ್ನ ಕೊಟ್ಟಿದ್ದಾರೆ ನೋಡಿ. ಇದು ಬಂದು ಪ್ಯಾಂಟು ಆ್ಯಂಡ್ ದುಪಟ್ಟ, ಈ ತರ ದುಪಟ್ಟನ ಕೊಟ್ಟಿದ್ದಾರೆ. ಓಕೆನಾ? ನೋಡಿ, ಈ ತರ ದುಪಟ್ಟನ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು this is one of my favourite ಅಂತಾನೆ ಹೇಳ್ಬೋದು, because this is yellow colour dress. ನಿಮಗೆ ಗೊತ್ತೇ ಇದೆ ಅಲ್ವಾ ನಂಗೆ ಯೆಲ್ಲೋ ಕಲರ್ ತುಂಬಾ ಇಷ್ಟ ಅಂತ. ಸೊ ಇದನ್ನ ಓಪನ್ ಮಾಡ್ತೀನಿ ಫಸ್ಟೇ ನೋಡಿ. ಇದು ಬಂದು ಯೆಲ್ಲೋ ವಿತ್ ಬ್ಲೂ ಕಾಂಬಿನೇಷನ್ ಕೊಟ್ಟಿರೋದು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಲೈಕ್ ಲಿಟ್ರಲಿ ಯಾರ್ ಯಾರ್ದನ ಅರ್ಶಿನ ಶಾಸ್ತ್ರ ಅಥವಾ ಆ ರೀತಿ ಇದ್ರೆ ಕೂಡ ಅಲ್ಲ, ಮಸ್ತ್ ಕಲರ್ ಅಂದ್ರೆ ಮಸ್ತ್ ಡ್ರೆಸ್ ಅಂತಾನೆ ಹೇಳ್ಬೋದು. ಯೆಲ್ಲೋ ವಿತ್ ಬ್ಲೂ ಕಾಂಬಿನೇಷನ್ ಇದು ಕೂಡ ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮ್ಗೆ. ಸ್ವಲ್ಪ ಮೇಕಪ್ ಹಾಕೊಂಡು ಒಂದು ದೊಡ್ಡ ಇಯರಿಂಗ್ಸ್ ಹಾಕಿ ಹೇರ್ನ ಫ್ರೀ ಬಿಟ್ರೆ ಅಲ್ಲ ಸಕ್ಕದಾಗಿ ಕಾಣಿಸುತ್ತೆ ಈ ಡ್ರೆಸ್ಸು. ನೋಡ್ಬೋದು, ಈ ತರ ಫ್ರಂಟ್ ಅಲ್ಲಿ ವರ್ಕ್ ಈ ತರ ಕೊಟ್ಟಿದ್ದಾರೆ ಅಂಡ್ ಕೆಳಗಡೆ ಬಂದು ಈ ತರ ಬಾರ್ಡರ್ ಡಿಸೈನ್ ನ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಗೈಸ್. ಅಂಡ್ ಮಧ್ಯ ಮಧ್ಯದಲ್ಲಿ ಈ ತರ ಚುಕ್ಕಿ ಚುಕ್ಕಿ ತರ ಡಿಸೈನ್ಸ್ ಕೊಟ್ಟಿದ್ದಾರೆ ಅಷ್ಟೇನೆ. ಬ್ಯಾಕ್ ಬಂದು ಪ್ಲೇನೇನೆ ನೋಡಿ, ಸರಿನಾ? ಅಂಡ್ ಫ್ರಂಟ್ ಬಂದು ಈ ತರ ಚೆನ್ನಾಗಿದೆಯಲ್ವಾ? ಅಂಡ್ ಇದಕ್ಕೆ ಬ್ಲೂ ಕಲರ್ ಪ್ಯಾಂಟ್ ನ ಕೊಟ್ಟಿದ್ದಾರೆ. ಒಂಥರ ಕಾಂಟ್ರಾಸ್ಟ್ ಮ್ಯಾಚ್ ಹೇಳ್ತೀವಲ್ಲ ಗೈಸ್, ಆ ರೀತಿ ಕೊಟ್ಟಿದ್ದಾರೆ. ಅಂಡ್ ಪ್ಯಾಂಟ್ ಕೂಡ ಪೆನ್ಸಿಲ್ ಕಟ್ ಪ್ಯಾಂಟು ಅಂಡ್ ಕೆಳಗಡೆ ಬಾರ್ಡರ್ ಅಲ್ಲಿ ಅಂದ್ರೆ ಕೆಳಗಡೆ ಪ್ಯಾಂಟ್ ಬಾಟಮ್ ಅಲ್ಲಿ ಈ ತರ ಬಾರ್ಡರ್ ವರ್ಕ್ ನ ಕೊಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಐತೆ ನೋಡಿ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ಇದು ಬಂದು ಮಾಮೂಲಿ ದುಪಟ್ಟ ಈ ರೀತಿ ಇದೆ ಗೈಸ್, ಸರಿನಾ? ಸೊ ಇದು ನಾಲ್ಕು ಜೊತೆ ಬಂದು ನನ್ನ ಡ್ರೆಸ್ಸು. ಅಂಡ್ ನೆಕ್ಸ್ಟ್ ಬಂದು ನನ್ನ ತಂಗಿಯ ಒಂದು ಡ್ರೆಸ್ ತೋರಿಸ್ತೀನಿ. ನನ್ನ ತಂಗಿ ಒಂದು ಡ್ರೆಸ್ಸು, ನನ್ನ ತಂಗಿ ಒಂದು ಡ್ರೆಸ್ಸು. ಸೊ ನನ್ನ ತಂಗಿ ಬಂದು ನಂದು ಕಲರ್ ಕಾಂಬಿನೇಷನ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಇದು ಬಂದು ಗ್ರೀನ್ಗೆ ಈ ತರ ಪಿಂಕ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಸೊ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ ಅಂದ್ರೆ ತುಂಬಾ ವರ್ತ್ ಗೈಸ್, because quality ಕೂಡ ತುಂಬಾನೇ ಚೆನ್ನಾಗಿದೆ. ಈ ತರ ಹಾಕ್ ಆಫೀಸು ಕಾಲೇಜ್ ಎಲ್ಲ ಹಾಕೊಳ್ಳೋಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಹಾಗೂ ಏನೋ ಒಂಥರ ಲುಕ್ ವೈಸ್ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ಇದು ಬಂದು ನಂದು ಡಾರ್ಕ್ ಗ್ರೀನ್ ಡ್ರೆಸ್ಸು. ಎಲ್ಲಾನು ಇದೇ ತರ ಗೈಸ್, ನಿಮ್ಗೆ ಕಾನ್ಸೆಪ್ಟ್ ಒಂದೇ ಇರುತ್ತೆ. ನಿಮ್ಗೆ ಹೆಂಗ್ ಗೊತ್ತಾ ಕಾನ್ಸೆಪ್ಟು, ಈ ತರ ತ್ರೀ ಫೋರ್ತ್ ಸ್ಲೀವ್ಸ್ ಮತ್ತೆ pencil cut pant concept same ಇರುತ್ತೆ, ಸ್ವಲ್ಪ ಡಿಸೈನ್ ಚೇಂಜ್ ಆಗುತ್ತೆ ಅಷ್ಟೇ ಗೈಸ್. ನೋಡಿ, ಇದು ಬಂದು ನಂದು, ಇದು ಕೂಡ ಚೆನ್ನಾಗಿದೆ. ಅಂಡ್ ಇದಕ್ಕೆ ಎಲ್ಲ ದುಪಟ್ಟ ಈ ತರ ಪಿಂಕ್ ಕಲರ್ ಕೊಟ್ಟಿದ್ದಾರೆ ಅಂಡ್ ಪ್ಯಾಂಟು ಈ ತರ ಗ್ರೀನ್ ಕಲರೇ ಕೊಟ್ಟಿರೋದು. ಸೊ ನಾನೇನ್ ತೀರಾ ಓಪನ್ ಮಾಡ್ತಾ ಇಲ್ಲ because almost ಸೇಮೇ ಅಲ್ವಾ ಅಂತ. ಅಂಡ್ ನೆಕ್ಸ್ಟ್ ಬಂದು ನನ್ನ ತಂಗಿ ಯಾವ ಕಲರ್ ತಗೊಂಡ್ಲು?
ಆ್ಯಂಡ್ ನೆಕ್ಸ್ಟ್ ಬಂದು ಇದು ನನಗೆ ಪರ್ಸ್ನಲಿ ಈ ಡ್ರೆಸ್ ತುಂಬಾನೇ ಇಷ್ಟ ಆಯಿತು. ಈ ಕಲರ್ ಒಂಥರ ಯಾವ ಕಲರ್ ಅಪ್ಪ ಇದು, ಮೆಂತ್ಯ ಕಲರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಇದು ಕ್ವಾಲಿಟಿ ಒಂಥರ ಎಲ್ಲರಿಗಿಂತ ಕಂಪೇರ್ ಮಾಡಿದ್ರಲ್ಲ, ಈ ಒಂದು ಕ್ವಾಲಿಟಿ ಇನ್ನೂ ತುಂಬಾ ಚೆನ್ನಾಗಿ ದಪ್ಪ ಇದೆ ಗೈಸ್. ಅಂಡ್ ಕಲರ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಮಸ್ತ್ ಕಾಣಿಸ್ತಾ ಇದೆ. I don't know ಕ್ಯಾಮ್ರಾದಲ್ಲಿ ಸ್ವಲ್ಪ ಅಂದ್ರೆ ಕ್ಯಾಮ್ರಾ ಜಸ್ಟಿಫೈ ಮಾಡಲ್ಲ, because ಕ್ಯಾಮ್ರಾದಲ್ಲಿ ಸ್ವಲ್ಪ ಲೈಟ್ ಆಗಿ ಕಾಣಿಸ್ತಿರ್ಬೋದು, ಬಟ್ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈ ತರ. ಇದು ಬಂದು ಗೈಸ್ ಒಂಥರ ಪ್ಯೂರ್ ಕಾಟನ್ ತರ ಫೀಲ್ ಆಗ್ತಾ ಇದೆ. ಬೇರೆ ಡ್ರೆಸ್ ತೋರಿಸಿದ್ರು ನಿಮ್ಗೆ ಒಂಥರ ಕಾಟನ್ ಮತ್ತೆ ಸಿಂಥೆಟಿಕ್ ಮಿಕ್ಸ್ ಬರುತ್ತಲ್ಲ, ಆ ತರ ಡ್ರೆಸ್ ಇತ್ತು ಅದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ ಅಲ್ವಾ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಡ್ರೆಸ್ಸು. ಅಂಡ್ ಇದಕ್ಕೆ ಪ್ಯಾಂಟು ಮತ್ತೆ ದುಪ್ಪಟ್ಟ ಎಲ್ಲ ಮ್ಯಾಚಿಂಗ್ ಸೇಮ್ ಕಲರೇ ಕೊಟ್ಟಿದ್ದಾರೆ ಫುಲ್ಲು. ಸೊ ಎಸ್ ಗೈಸ್, ಇದು ಬಂದು ಒಂದಷ್ಟು ಡ್ರೆಸ್ಸಸ್ಸು. ಸೊ ಹಾಗೆ ಹೇಳ್ದಂಗೆ six hundred rupees per dress. Address sorry ನಂಗೆ ಗೊತ್ತಿಲ್ಲ, Chickpete ದು ಸ್ಟ್ರೀಟ್ ಇರುತ್ತಲ್ಲ, ಸೊ ಆ ಸ್ಟ್ರೀಟಲ್ಲಿ ತಗೊಂಡಿರೋ ಡ್ರೆಸ್ ಇದು. ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಏನಾದರೂ ಹೋದ್ರೆ ಖಂಡಿತವಾಗ್ಲೂ ನಾನು ಆ ಲೊಕೇಶನ್ನ ಶೇರ್ ಮಾಡ್ಕೋತೀನಿ. ನಿಮಗೆ ಜಾಸ್ತಿ ಯಾವ ಡ್ರೆಸ್ ಇಷ್ಟ ಆಯ್ತು ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ please like, share and subscribe, ಓಕೆನಾ? ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಟಾಟಾ, ಬೈ ಬೈ.